Hi hello ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವಿವಾಗ ನೋಡ್ತಿರೋದು ಬಂದು ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವೀಕ್ ಥರನೇ ಈ ವೀಕ್ದು ಕಂಪ್ಲೀಟ್ weekly recap ಇದಾಗಿರುತ್ತೆ. ಪಾಪುಗೆ ಹುಷಾರಿಲ್ಲ, ಮನೇಲಿ ಎಲ್ರಿಗೂ ಹುಷಾರಿಲ್ಲ, ಸ್ವಲ್ಪ ಬ್ಯುಸಿಯಾಗಿರೋ ಕಾರಣ ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗ್ತಿಲ್ಲ. ಒಂದು ವಾರ ಪೂರ್ತಿ ಕ್ಯಾಪ್ಚರ್ ಮಾಡಿರೋ ವೀಡಿಯೋನ ರ್ಯಾಂಡಮ್ ಮಿನಿ ವ್ಲಾಗ್ ಆಗಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದು ಬಂದು ನಮ್ಮಪ್ಪನಿಗೆ ಫಸ್ಟ್ ಪ್ರೈಸ್ ಕೊಟ್ಟಿರೋದು ಪ್ರಾಥಮಿಕ ಸಹಕಾರ ಸಂಘ ಸೊಸೈಟಿ, ಹಳ್ಳಿಗಳಲ್ಲಿ ಇರುವಂತಹ ಸಹಕಾರ ಸಂಘದಿಂದ, ಪ್ರಾಥಮಿಕ ಸೊಸೈಟಿಯಿಂದ ಹಸು ಕರು ದನಗಳಿಗೆ ಅತಿ ಹೆಚ್ಚು ಫೀಡ್ಸು, ಹಿಂಡಿ, ಬೂಸ ಅಂತ ಹೇಳ್ತೀವಲ್ಲ, ತಿಂಡಿ, ಪಶುವಿನ ಆಹಾರವನ್ನು ಅತಿ ಹೆಚ್ಚು ಪರ್ಚೇಸ್ ಮಾಡಿರೋದಕ್ಕೆ ನಮಗೆ ಫಸ್ಟ್ ಪ್ರೈಸ್ನ ಕೊಟ್ಟಿದ್ದಾರೆ. ಹೋದ ವರ್ಷ ಕೂಡ ಫಸ್ಟ್ ಪ್ರೈಸ್, ಆದರೂ ಹೋದ ವರ್ಷ ಸೆಕೆಂಡ್ ಪ್ರೈಸ್ ಕೊಟ್ಟಿದ್ದರು. ಸೊ ಇದನ್ನು ಕೊಟ್ಟಿದ್ದರು, ಅದನ್ನು ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಖುಷಿ ಆಗುತ್ತಪ್ಪ. ಹೋದ ಹೋದ ವರ್ಷ ಸ್ಟವ್ ಕೊಟ್ಟಿದ್ರು, ಈ ವರ್ಷ ಫ್ಯಾನ್ ಕೊಟ್ಟಿದ್ದಾರೆ. ಅಪ್ಪ ಮತ್ತು ನಮ್ಮ ತಾತನ ಹೆಸ್ರು ಹಾಕಿದ್ರು, H D Ravi son of Doddegowda ಅಂತ. ಖುಷಿ ಆಯಿತು.
ಕೋಲ್ಗುದ್ಲಿ, ಮಾಮೂಲಿ ಗುದ್ಲಿ, ಪ್ರೈಸ್.
ಇದಾದಮೇಲೆ ಒಂದು ಸಣ್ಣ ರಿಫ್ರೆಶ್ಮೆಂಟ್ಗೋಸ್ಕರ ನಾನು ಹಳೆ ಮನೆ ಹತ್ರ ಹೋಗ್ತಾ ಇದ್ದೆ. ಹೋಗ್ತಾ ಹಿಂಗೆ ನೇಚರ್ದು ವೀಡಿಯೋ ಮಾಡಿಕೊಂಡೆ. ನನಗೆ ಆದಷ್ಟು ಸಿಟಿ ವಾತಾವರಣದಕ್ಕಿಂತ ಈ ರೀತಿ ಪೀಸ್ಫುಲ್ ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಮುಂದೆ ಕೊಟ್ಟಿಗೆ ಹತ್ರ ಬಂದೆ, ನನ್ನ ತಮ್ಮ ದನಗಳಿಗೇನೋ ಮಾಡ್ತಾ ಇದ್ದ, ಅದನ್ನು ಹಾಗೆ ಅವನಿಗೆ ಗೊತ್ತಿಲ್ದಂಗೆ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇದಿಷ್ಟು ಒಂದಷ್ಟು ದಿನದ ವ್ಲಾಗ್ ಆಯಿತು. ಇವಾಗ ನೋಡ್ತಿರೋದು ಬಂದು ವೆಡ್ನೆಸ್ಡೇ ವ್ಲಾ ವೀಡಿಯೋಸ್ ಆಗಿರುತ್ತೆ. ಇವತ್ತು ಒಂದು ಊಟ ಇತ್ತು, ನಮ್ಮ ರಿಲೇಟಿವ್ ಅಂದರೆ ನಮ್ಮ ಅಜ್ಜಿ ಮನೇಲಿ ಊಟ ಕೇಳಿದರು, ನಮ್ಮ ಅಮ್ಮನ ಚಿಕ್ಕಮ್ಮನ ಮನೇಲಿ. ಸೊ ನನಗೆ ಅಜ್ಜಿ ಆಗ್ತಾರೆ. ಒಂದು ಟ್ವೆಲ್ ತರ್ಟಿ ಹಂಗೆ ಲೈವ್ ಮಾಡಿ ಮುಗಿಸಿ ನಾನು ರೆಡಿಯಾಗಿ ಮಂಡ್ಯ ಕಡೆ ಹೊರಟೆ. ಹಬ್ಬ ಆಗಿತ್ತಲ್ಲ, ಹಬ್ಬದ ದಿನ ನಾವು ಊಟಕ್ಕೆ ಹೋಗಿರಲಿಲ್ಲ ಅಂತ ಹೇಳಿ ನೆಕ್ಸ್ಟ್ ವೆಡ್ನೆಸ್ಡೇ ಊಟಕ್ಕೆ ಇಟ್ಕೊಂಡಿದ್ರು. ಹೋಗ್ತಾ ಬರೀ ಕೈಯಲ್ಲಿ ಹೋಗೋದು ಬೇಡ ಅಂತ ಹೇಳಿ ಎಮ್ ವಿ ಜಿಗೆ ಹೋಗಿ, ನಮ್ಮ ಮಂಡ್ಯದ ಪ್ರೈಡ್ ತುಂಬ ಸಲ ಹೇಳಿದ್ದೀನಿ, ಎಮ್ ವಿ ಜಿಲಿ ಒಂದಷ್ಟು ಸ್ವೀಟ್ಸ್ ಆ್ಯಂಡ್ ಮನೆಗೆ ಏನು ಬೇಕು ಅದನ್ನು ತೊಗೊಂಡು ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಎಲ್ಲರೂ ಇದ್ದರು ಇಲ್ಲಿ, ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಹುಡುಗರೆಲ್ಲ ಖುಷಿಪಟ್ಟು ಎಂಜಾಯ್ ಮಾಡಿ ಆಟ ಆಡ್ತಾಯಿದ್ರು. ನೀವಿವಾಗ ನೋಡ್ತಿರೋದು ನಮ್ಮ ಕುಟುಂಬದ ಮುಂದಿನ ಪೀಳಿಗೆ, ನಮ್ಮ ವಂಶದ ಮುಂದಿನ ವಂಶೋದ್ಧಾರಕರು, ದಾರ್ತಿಯರು ಎಲ್ಲ ಇವರೇ. ಸ ಎಲ್ಲ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಇವ್ರಿಗೆ ಸಾಂಗ್ ಹಾಕಿದ್ವಿ, ಬ್ಯಾಂಗಲ್ ಬಂಗಾರಿ ಸಾಂಗಿಗೆ ಇವ್ರು ಡ್ಯಾನ್ಸ್ ಮಾಡ್ತಿರೋದಪ್ಪ. ಏನು ಜೋಶಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ನನಗೂ ನೋಡೋದಕ್ಕೆ ತುಂಬಾ ಖುಷಿ ಅನಿಸ್ತಿತ್ತು. ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ, ಸಾಂಗ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತಂತ ಗೊತ್ತು, ಬಟ್ ಬೇಡ ಅಂತ ಹೇಳಿ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ಇವ್ರ ಡ್ಯಾನ್ಸ್ಗೆ ನಿಮ್ಮ ಒಂದು ಕಮೆಂಟ್ ಬರಲೇಬೇಕು, ಹೇಗಿತ್ತು ಇವ್ರ ಡ್ಯಾನ್ಸ್ ಅಂತ ಹೇಳೋದು ಮಾತ್ರ ಮರಿಬೇಡಿ ಆಯಿತಾ. ಹೀಗೆ ಫ್ಯಾಮಿಲಿಯವ್ರು ಸೇರಿದಾಗ ನಾವು ಹಿಂಗೆ ಎಂಜಾಯ್ಮೆಂಟ್ ಮಾಡ್ತಾ ಇರ್ತೀವಿ. ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ, ನಮ್ಮ ಕಸಿನ್ಸ್ ಎಲ್ಲ ಸೇರಿ ಯಾವ್ಯಾವ ಥರ ಗೇಮ್ಸ್ ಆಡಿದ್ವಿ ಅಂತ ಹೇಳಿ. ಇವತ್ತು ಅವ್ರು ಯಾರೂ ಇರಲಿಲ್ಲ, ಎಲ್ಲ ಕಾಲೇಜು ಕ್ಲಾಸಸ್ ಅಂತ ಹೊರಟೋಗಿದ್ರು. ಅವರಿದ್ದಿದ್ರೆ ನಾವು ಕೂಡ ಪಕ್ಕ ಏನಾದರೂ ಗೇಮ್ಸ್ ಆಡೇನೆ ನಮ್ಮ ಮನೆ ಕಡೆ ಬರ್ತಾ ಇದ್ದಿದ್ದು. ಇವರ ಡ್ಯಾನ್ಸ್ ಕಾರ್ಯಕ್ರಮವನ್ನು ನೋಡಿ ಖುಷಿಪಟ್ಟು ಮನೆಗೆ ಬಂದಿದ್ದಾಯಿತು. ಇವಾಗ ನೋಡ್ತಿರೋದು ಬಂದು Friday vlog ಆಗಿರುತ್ತೆ. ಥರ್ಸ್ಡೇ ವೀಡಿಯೋ ಏನೂ ಮಾಡಿರಲಿಲ್ಲ ಅಂದ್ಕೊಳ್ತೀನಿ. ಪಾಪುಗೆ ಸಿಕ್ಕಾಪಟ್ಟೆ ಜ್ವರ ಮತ್ತು ಕೆಮ್ಮು ಜಾಸ್ತಿ ಆಯಿತು ಅಂತ ಹೇಳಿ ಆಲ್ ಆಫ್ ಸಡನ್ ಸಿಕ್ಸ್ ಓ ಕ್ಲಾಕ್ಗೆ ಪ್ಲ್ಯಾನ್ ಫಿಕ್ಸ್ ಮಾಡಿ ಹಾಸ್ಪಿಟಲ್ಗೆ ಹೊರಟ್ವಿ. ಇವಳಿಗೆ ಇಲ್ಲಿ ಮಂಡ್ಯದಲ್ಲಿ ಅಡ್ಜಸ್ಟ್ ಆಗಲ್ಲ, ಅವಳು ಹುಟ್ಟಿರೋ ಹಾಸ್ಪಿಟಲ್ Apollo ಗೆ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಕಾಲ್ ಮಾಡಿದೆ ಒ ಪಿ ಡಿಗೆ, ಡಾಕ್ಟರ್ ಸಿಗ್ತಾರೆ ಅಂತ ಹೇಳಿದ್ರು. ಇಲ್ಲಿ ಪಯಣ ಮ್ಯೂಸಿಯಂ ಆಲ್ಮೋಸ್ಟ್ ಮೈಸೂರೊಳಗೆ ಎಂಟರ್ ಆದ್ವಿ. ಆ ಎಂಟ್ರೆನ್ಸಲ್ಲೇ ಕೆಂಪೇಗೌಡ್ರದ್ದು ಲೈಟಿಂಗ್ಸ್ ಇತ್ತು. ಹೆಂಗೋ ನೈಟ್ ಟೈಮ್ ಬಂದಿದ್ವಿ. ಯಪ್ಪ ದೇವ್ರಾಣೆ, ನೈಟ್ ಟೈಮು ಲೈಟಿಂಗ್ಸ್ ನೋಡೋಕೆ ಬಂದರೆ ಊಸ್ಟಾಗಿ ಹೋಗ್ತೀವಪ್ಪ. ಏನು ಟ್ರಾಫಿಕ್ ಜಾಮ್ ಅಂದರೆ ಟ್ವೆಂಟಿ ಮಿನಿಟ್ಸ್ ಮಂಡ್ಯದಿಂದ ಮೈಸೂರು ಎಂಟರ್ವರೆಗೆ ತೊಗೊಂಡ್ವಿ. ಈ ಮಣಿಪಾಲ್ ಹಾಸ್ಪಿಟಲಿಂದ ಹಾಸ್ಪಿಟಲ್ಗೆ ಹೋಗೋಕ್ಕೆ ತರ್ಟಿ ಫೈವ್ ಮಿನಿಟ್ಸ್ ತೊಗೊಂಡಿದ್ವಿ ಸೀರಿಯಸ್ಲಿ. ಹೆಂಗೋ ಅಂತೂ ಇಂತೂ ಟ್ರಾಫಿಕ್ನ ಕ್ಲಿಯರ್ ಮಾಡಿಕೊಂಡು ಮುಂದೆ ಬಂದ್ವಿ. ಲೈಟಿಂಗ್ಸ್ ಇನ್ನೂ ಆನ್ ಮಾಡಿರಲಿಲ್ಲ. ಇಲ್ಲಿ ಪೀಕಾಕ್ ಇದೆಯಲ್ಲ, ಇದಕ್ಕೆಲ್ಲ ಲೈಟ್ ಆನ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಕೆಲವೊಂದು ಕಡೆ ಇನ್ನೂ ಲೈಟಿಂಗ್ಸ್ಗಳನ್ನ ಆಫ್ ಇಟ್ಟಿದ್ರು. ಆ ಕಡೆಯಿಂದ ಬರ್ಬೇಕಾದ್ರೆ ಆನ್ ಇತ್ತು, ಬಟ್ ಅವಾಗ ನಾನು ಲೈವ್ ಆನ್ ಮಾಡಿದ್ದೆ. ಹಾಸ್ಪಿಟಲ್ಗೆ ಹೋಗೋ ನೆಪದಲ್ಲಿ ಲೈಟಿಂಗ್ಸ್ನು ನೋಡ್ಕೊಂಡಿದ್ದಂತೂ ಆಯ್ತಪ್ಪ.
ಇಲ್ಲೇ ನೋಡ್ಕೊ, ಲೈಟಿಂಗ್ಸ್ ತೋರ್ಸು, ಕರ್ಕೊ ಬರ್ಲಿಲ್ಲ ಅನ್ಬೇಡ.
ಚೆನ್ನಾಗವೆ ಮಿಕ್ಕಿತ್ತವಳ ಜಾತ್ರೆ. ಅಯ್ಯಯ್ಯಯ್ಯಯ್ಯಯ್ಯ.
ಪ್ಯಾಲೇಸ್ ಹತ್ರ ಒಂದು ಬಿಟ್ಟು ಬೇರೆ ಕಡೆ ಇರೋ ಆಲ್ಮೋಸ್ಟ್ ಲೈಟಿಂಗ್ಸ್ನೆಲ್ಲ ನೋಡ್ಕೊಂಡಿದ್ದಾಯಿತು. ಹಾಗೆ ಹಾಸ್ಪಿಟಲ್ ಒಳಗೆ ಎಂಟರ್ ಆದ್ವಿ. ಯಪ್ಪ, ಇಷ್ಟು ಪೀಸ್ ಆಗಿರೋ ಹಾಸ್ಪಿಟಲ್ ಅಂದರೆ ನಾನು Apollo ಹಾಸ್ಪಿಟಲ್ ಇದೇ ಫಸ್ಟ್ ಇಷ್ಟು ಪೀಸ್ ಆಗಿರೋದನ್ನ ನೋಡ್ತಿರೋದು. ಒ ಪಿ ಡಿಲಿ ಕೂಡ ರಿಸೆಪ್ಷನಿಸ್ಟ್ ಇಲ್ಲ, ರಿಸೆಪ್ಷನ್ ಕೂಡ ಕ್ಲೋಸ್ ಆಗಿತ್ತು. ಎಮರ್ಜೆನ್ಸಿಲಿ ಹೋಗಿ ಬಿಲ್ ಮಾಡ್ಸೋಕೆ ಹೇಳಿದ್ರು. ಫಾಸ್ಟಾಗಿ ಓಡಿ ಹೋಗಿ ಬಿಲ್ ಮಾಡಿಸ್ಕೊಂಡು ಡಾಕ್ಟರ್ ಹತ್ರ ಬಂದು ಪಾಪುನ ತೋರಿಸಿದ್ದಾಯಿತು. ಅವರು ಸಿರಪ್ ಬರೆದು ಕೊಟ್ಟರು. ಇವರೇ ನಮ್ಮ ಫೇವ್ರೆಟ್ ಡಾಕ್ಟರ್.
Aspire syrup.
ಮನೆಗೆ ಬಂದು ಪಾಪುಗೆ ಊಟ ಮಾಡಿಸಿ ಮಲಗಿಸ್ದೆ. ನನ್ನ ಮಗ ನಮ್ಮ ಅಪ್ಪನ ಕೈಲಿ ಊಟ ಮಾಡಿಸ್ಕೊಳ್ತಾ ಇದ್ದಾನೆ. ಅಪ್ಪನಿಗೂ ಹುಷಾರಿರಲಿಲ್ಲ, ಇವಾಗ ಇವಾಗ ಸ್ವಲ್ಪ ಹುಷಾರಾಗ್ತಾಯಿದ್ರು. ಆ್ಯಂಡ್ ನೆಕ್ಸ್ಟ್ ಡೇ ಸ್ಯಾಟರ್ಡೇ, ಇವಾಗ ನೋಡ್ತಿರೋದು ಬಂದು ಸ್ಯಾಟರ್ಡೇ ವೀಡಿಯೋ ಆಗಿತ್ತು. ಮನೆ ಕ್ಲೀನ್ ಮಾಡ್ತಾಯಿದ್ವಿ ಆಯುಧ ಪೂಜೆಗೆ. ಹಾಗೆ ಬುಕ್ ರ್ಯಾಕ್ನ ಕಾ ಕ್ಲೀನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇದೆಲ್ಲ ನಾನೇನೋ I A S I P S ಮಾಡಿಬಿಡೋಣ ಅಂತ ಹೇಳಿ ಕಲೆಕ್ಟ್ ಮಾಡ್ಕೊಂಡಿದ್ದಂಥ ಬುಕ್ಸ್ಗಳಿದೆಲ್ಲ ನೋಡಿ ಫೀಲ್ ಆಯಿತು, ನನ್ನ ಏನೋ ಅಂದ್ಕೊಂಡಿದ್ದೆ ಅದಕ್ಕೆ ಸ್ಟಾಪ್ ಆಗಿದೆಯಲ್ಲ ಅಂತ ಹೇಳಿ. ಇದು ನನ್ನ ಮಿನಿ ಲೈಬ್ರರಿ. ಮಿನಿ ಲೈಬ್ರರಿ ಹೋಗಿ ಸ್ಟೋರ್ ರೂಮ್ ಥರ ಆಗಿಬಿಟ್ಟಿತ್ತು. ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ನೀಟಾಗಿ ಕ್ಲೀನ್ ಮಾಡಿದೆ. ಇದೇ ಅಪ್ಪ ನಾನು ಸಂಪಾದನೆ ಮಾಡಿರೋ ಆಸ್ತಿ, ನಾನು ಸಂಪಾದನೆ ಮಾಡಿರೋ ಆಸ್ತಿ, ನಾನು ಇಷ್ಟಪಟ್ಟಿರೋ ಆಸ್ತಿ. ಫ್ಯೂಚರಲ್ಲಿ ಈ ರ್ಯಾಕ್ ತುಂಬ ತುಂಬಿಸ್ಬೇಕು ಅಂದ್ಕೊಂಡಿರೋ ಆಸ್ತಿ ಬಂದು ಇದೆ ಬುಕ್ಸ್ಗಳು. ಕೆಲವೊಂದು ಓದಿದ್ದೀನಿ, ಕೆಲವೊಂದು ಓದಿಲ್ಲ. ಆದಷ್ಟು ಬೇಗ ಮಕ್ಕಳು ಸ್ವಲ್ಪ ದೊಡ್ಡವರಾದಮೇಲೆ ಓದೋಕ್ಕೆ ಟೈಮ್ ಮಾಡಿಕೊಂಡು ಓದೋಣ ಅಂತ ಹೇಳಿ ಎಲ್ಲ ಕಲೆಕ್ಷನ್ ಮಾಡಿ ಇಡ್ತಿದ್ದೀನಿ. ಇಲ್ಲಿ ಪಂಚುನ ನಮ್ಮ ರೇಖಕ್ಕ ಅವರು ರೆಡಿ ಮಾಡಿ ಕೂರಿಸ್ತಾಯಿದ್ರು. ನಾನು ನೀಟಾಗಿ ಎಲ್ಲನೂ ಒರೆಸಿ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ನಾವು ಆಯುಧ ಪೂಜೆ ಮತ್ತು ವಿಜಯದಶಮಿಗೆ ಎರಡಕ್ಕೂ ಸೇರಿ ಕ್ಲೀನ್ ಮಾಡ್ತಿದ್ದಿದ್ದು. ಈ ಟೈಮಲ್ಲಿ ನಮ್ಮ ಊರಲ್ಲಿ ಒಂದು ತ್ರೀ ಫೋರ್ ಡೇಸ್ ಹಬ್ಬ ಇರುತ್ತೆ. ಆದ್ದರಿಂದ ಬುಕ್ಸ್ಗಳನ್ನ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಳ್ತಾ ಇದ್ದೆ. ನನಗೇನಕ್ಕೂ ಸಮಾಧಾನ ಇರಲಿಲ್ಲ, ಪ್ರಾಪರಾಗಿರಲಿಲ್ಲ. ನೀಟಾಗಿ ಒಂದು ಅಸೆಂಬಲ್ ಆಗಿಡೋಣ ಅಂತ ಹೇಳಿ ನೀಟಾಗಿ ಜೋಡಿಸ್ತಾ ಇದ್ದೆ. ನನ್ನ ಹತ್ರ ಜಾಸ್ತಿ ಇರೋದು ಕುವೆಂಪು ಮತ್ತು ತೇಜಸ್ವಿಯವರ ಬುಕ್ಸ್ಗಳು, ಮತ್ತು ಕಾರಂತ್ರದ್ದು ಇದೆ. ಬೇರೆ ಬೇರೆ ಕವಿಗಳದ್ದು ತೆಗೆದು ಈ ರ್ಯಾಕ್ ತುಂಬ ಬುಕ್ ಜೋಡಿಸ್ಬೇಕನ್ನೋದೇ ನನ್ನ ತುಂಬ ಆಸೆ, ನನ್ನ ಜೀವನದ ಗುರಿ. ಜೋಡಿಸೋದಷ್ಟೇ ಅಲ್ಲ, ಓದಬೇಕನ್ನೋದು ಕೂಡ ನನ್ನ ಆಸೆ. ಆದಷ್ಟು ಬೇಗ ಅದನ್ನು ಫುಲ್ ಮಾಡ್ಕೊಬೇಕು. ಇದನ್ನು ಜೋಡಿಸ್ತಾ ಇದ್ದೆ. ವೀಡಿಯೋನ ನಮ್ಮ ರೇಖಕ್ಕ ಅವ್ರು ಮಾಡಿಕೊಡ್ತಾಯಿದ್ರು. ಇದು ಬಂದು ಸ್ಯಾಟರ್ಡೆ ವ್ಲಾಗ್ ಆಗಿತ್ತು. ಆ್ಯಂಡ್ ಫೈನಲಿ ನೀವು ಇವಾಗ ನೋಡ್ತಿರೋದು ಸಂಡೇ ವ್ಲಾಗ್. ಸಂಡೇ ಬೆಳಗ್ಗೆನೇ ಸು ಫ್ರಮ್ ಸೋ ಮೂವಿ ಹಾಕಿದ್ರು. ನಮ್ಮ ಮನೇಲಿರೋರೆಲ್ಲ ಪ್ರೈವೇಟಾಗಿ ಒಬ್ಬೊಬ್ಬರು ಫುಲ್ ಮೂವಿ ನೋಡ್ತಿದ್ದಾರೆ, ನನಗೆ ಇನ್ನೂ ನೋಡೋಕ್ಕಾಗಿಲ್ಲ. ಆಮೇಲೆ ಇವತ್ತು ಸ್ವಲ್ಪ ಮಂಡ್ಯದಲ್ಲಿ ಕೆಲಸ ಇತ್ತು ಅಂತ ಹೇಳಿ ಹೊರಟ್ವಿ. ಹಾಸ್ಪಿಟಲಲ್ಲಿ ಒಂದು ಬೇಬಿ ನೋಡಬೇಕಿತ್ತು, ಅಲ್ಲಿಂದ ಪಾಪನ ಟೆಂಪಲ್ ಕರ್ಕೊಂಡು ಹೋಗಬೇಕಿತ್ತು, ಅಲ್ಲಿಂದ ನನ್ನ ಮಗನಿಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ನನ್ನ ಮಗನಿಗೆ ಹೇರ್ ಕಟ್ ಮಾಡಿಸೋದಕ್ಕೆ ನಾರ್ಮಲಾಗಿ ಕ್ಯಾಶುವಲಾಗಿ ಬರೋ the best ಸಲೂನ್ಗೆ ಕರ್ಕೊಂಡು ಬಂದು ಮಾಡಿಸ್ದೆ. ಊರಲ್ಲೇ ಮಾಡಿಸ್ಬೋದು, ಬಟ್ ಅವನ್ನ ಕರ್ಕೊಂಡೋಗಿ ಮಾಡಿಸೋದಕ್ಕೆ ಯಾರೂ ರೆಡಿ ಇಲ್ಲ. ಅವ್ನ ಟಾರ್ಚರ್ ತಡೆಯೋದಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದು ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ. ಇಲ್ಲಿ ಸರ್ವಿಸ್ ತುಂಬಾ ಚೆನ್ನಾಗಿರುತ್ತೆ. ಇವ್ನಿಗೆ ಹೇರ್ ಕಟ್ ಮಾಡಿಸೋ ಗ್ಯಾಪಲ್ಲಿ ಇಲ್ಲಿ ಅಕ್ಕ ನನಗೆ ಫ್ರೆಂಡ್ ಆದರು. ಅವ್ರ ಜೊತೆ ಒಂದಷ್ಟೊತ್ತು ಮಾತಾಡ್ತಾ ಕೂತಿದ್ದೆ. ಅವ್ನ ಕಟಿಂಗ್ ಆಯಿತು. ಮುಗಿದ ತಕ್ಷಣ ಮನೆಗೆ ಹೊರಟು ಬಂದು ಲೈವ್ ಮಾಡಿ ಸ್ವಲ್ಪ ಕೆಲಸ ಮಾಡಿ, ಇವತ್ತು ಬಿಗ್ ಬಾಸ್, ಇವತ್ತಿಂದ ಬಿಗ್ ಬಾಸ್ ಶುರು. ಈ ಎಲ್ಲ ಕೆಲಸನೂ ಮುಗಿಸಿ ಟಿ ವಿ ಮುಂದೆ ಕೂತ್ಬಿಟ್ಟಿದ್ದೆಪ್ಪ. ಸುದೀಪ್ ನೋಡೋದಕ್ಕೆ ಖುಷಿ, ಅವ್ರ ಮಾತು ಕೇಳೋದಕ್ಕೆ ಖುಷಿ, ಅದಕ್ಕೋಸ್ಕರನೇ ಬಿಗ್ ಬಾಸ್ನ ನಾನು ನೋಡ್ತೀನಿ. ಆ್ಯಂಡ್ ಇವತ್ತೇ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಕೂಡ ಇತ್ತು. ಈ ಕಡೆ ಅದು ಇಂಪಾರ್ಟೆಂಟು, ಈ ಕಡೆ ಬಿಗ್ ಬಾಸ್ ಕೂಡ ಇಂಪಾರ್ಟೆಂಟು. ಟಿ ವಿಲಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೋಡೋದು, ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಬಿಗ್ ಬಾಸ್ ನೋಡೋದು, ಆ್ಯಡ್ ಬಂದಾಗ ಟಿ ವಿನ ಚೇಂಜ್ ಮಾಡೋದು, ಈ ಥರ ನಡೀತಾ ಇತ್ತು. ನಮ್ಮ ಮನೇಲಿ ಮ್ಯಾಚ್ ನೋಡಲೇಬೇಕು. ನನಗೆ ಮೊಬೈಲಲ್ಲಿ ನೋಡೋ ಆಪ್ಷನ್ ಇದ್ದಿದ್ದರಿಂದ ನಾನು ಜಿಯೋ ಟಿ ವಿಲಿ ಬಿಗ್ ಬಾಸ್ನ ವಾಚ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು ಈ ಸೀಸನ್. ನಾನು ಸುದೀಪ್ಗೆ ಫ್ಯಾನ್ ಆಗಿದ್ದು ಬಿಗ್ ಬಾಸಿಂದನೇ. ಬರೀ ಸುದೀಪ್ ಫ್ಯಾನ್ ಅಲ್ಲ, ಎಲ್ಲ ಕನ್ನಡ ನಟರ ಫ್ಯಾನ್ ಇದ್ದೀನಿ. ಮ್ಯಾಚ್ ನೋಡಿಕೊಂಡು ಇಂಡಿಯಾ ಗೆಲ್ಲಿ ಅಂತ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡೋಣ ನಾಳಿನ ವ್ಲಾಗಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಆ್ಯಂಡ್ ಇಷ್ಟೊತ್ತು ನೋಡಿದ್ದು ಒಂದು ವಾರದ ರೀಕ್ಯಾಪ್ ವಿಡಿಯೋ ಆಗಿತ್ತು. ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗದೇ ಇರೋದ್ರಿಂದ ಹಿಂಗೆ ಎಲ್ಲ ವೀಡಿಯೋನು ಸೇರಿಸಿ ರ್ಯಾಂಡಮ್ ಮಿನಿ ವ್ಲಾಗ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಬಾಯ್ ಬಾಯ್.